ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ರೆಡ್ ಬಣ್ಣದ್ದು ಮಾರುತಿ ಸುಜುಕಿ ಸ್ವಿಫ್ಟು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, VXI variant white board ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಮಾಡಲು?
13 sir, 14 registration.
2013-14 ಮಾಡಲು, ಹೌದಾ?
ಹೌದು ಸರ್, ಹೌದು ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರ್ 5 ಸರ್.
ಗಾಡಿ ಯಾರು ತೊಗೊಂತಾರೆ ಅವರು ಆರನೇ ಆಗ್ತಾರೆ.
ಹೌದು.
ರನ್ನಿಂಗ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗು 1,01,000 ಓಡೈತೆ ಸರ್ ಜಿನ್ನಿನ್ನು.
ಓಕೆ ಸರ್, 1 ಲಕ್ಷ ಚಿಲ್ಲರೆ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಗಾಡಿ ಐತ್ರಿ?
ಸಾರಿ, ಹೊರಗಡೆ ಸರ್ವಿಸ್ ಆಗೈತೆ ಸರ್.
ಓಕೆ, ಮೀಟ್ರ್ ಮಾತ್ರ ರನ್ನಿಂಗಲ್ಲಿ ಇರುವಂಥದ್ದು.
ಹೌದು ಹೌದು.
ಓಕೆ ರೀ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ ಫ್ರಂಟ್ ಟು ಬ್ಯಾಕ್ ಸೈಡ್ ಸ್ಟೇಪ್ನಿ ಐದು ಟೈರ್ ಕೂಡ?
ನಾಲ್ಕು ಹೊಸ ಟೈರ್ ಐತೆ ಸರ್.
ಹೊಸ ಹಾಕ್ಸಿದ್ರೆ?
ಹ್ಞೂ.
ಸ್ಟೇಪ್ನಿ ಇದೆಯಾ?
ಸ್ಟೆಪ್ನಿ ಒಂದು 50% ಐತೆ.
ಓಕೆ.
ಒಂದು ಇದು ನಾಲ್ಕು ಹೊಸ ಟೈರ್ ಐತೆ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದಾರೆ ಸರ್ ತಾವು?
ಸರ್, ಇಂಜಿನ್ ತುಂಬ ಚೆನ್ನಾಗೈತೆ, ಬಾಡಿ ಲೈನ್ ಎಲ್ಲ ಚೆನ್ನಾಗೈತೆ. ಆಕ್ಸಿಡೆಂಟ್ ಏನಾಗಿಲ್ಲ.
ಓಕೆ, ಇಂಜನ್ ಬಂದ್ಬಿಟ್ಟು ಶಿವಲ್ ಇಂಜನ್ ಐತ್ರೋ ಏನು ಕೆಲಸ ಆಗೈತೆ ರೀ already?
Sealed engine, sealed engine sir, ಏನು ಕೆಲಸ ಆಗಿಲ್ಲ.
ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ ರೀ?
ಇಲ್ಲ ಸರ್.
ಅದು ಬಿಟ್ಟರೆ ಮೇಜರಾಗಿ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಯಾವುದೂ ಇಲ್ಲ ಸರ್. ಸಣ್ಣ ಪುಟ್ಟ ಒಂದು ಇದ್ರ ಕೆಲಸ ಐತೆ ಒಂಚೂರು ಹಿಂದ್ಗಡೆ ಡಿಕ್ಕಿದು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಬೇರೆ ಏನಿಲ್ಲ, ಯಾವ ಕೇಸಸ್ಸು ಇಲ್ಲ ಸರ್.
ಓಕೆ, ಓಲ್ಡ್ ಮಾಡಲ್ ಆಗಿರೋದ್ರಿಂದ ಕಾರಣಕ್ಕಾಗಿ ಸಣ್ಣ ಪುಟ್ಟ ಕೆಲಸ ಐತ್ರಿ, ಆದ್ರೆ ದೊಡ್ಡ ಮೇಜರಾಗಿ ಏನು ಕೆಲಸ ಇಲ್ಲ.
ಹಾಂ ಹಾಂ, ಮೇಜರ್ ಏನಿಲ್ಲ, ಮೇಜರ್ ಏನಿಲ್ಲ.
ಹ್ಞೂ ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದಾರೆ ತಾವು?
FC insurance ಎಲ್ಲ ಇನ್ನೂ 28ರ ಗಂಟೆ ಐತೆ sir FC.
Okay, insurance?
Insurance ಐತೆ ಸರ್, ಇನ್ನೂ ಒಂದು 7-8 ತಿಂಗಳು ಐತೆ.
8 ತಿಂಗಳ ತನಕ ಗಾಡಿ ತೊಗೊಂಡ್ರೆ ಇನ್ಶೂರೆನ್ಸ್ ರನ್ನಿಂಗ್ ಸಿಗ್ತೈತೆ ರೀ?
ಹಾಂ, ಇದೆ ಇದೆ.
ಓಕೆ ರೀ ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದ್ರೆ ಫ್ಯೂಚರ್ಸ್ ಏನೇನು ಐತ್ರಿ? ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಾವು ಏನಾದರೂ ಅಡಿಷ್ನಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಎರಡು?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಸಿಸ್ಟಮ್ ಒಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಐತೆ.
ಹಾಂ,
AC, power steering, power window ಐತೆ.
ಓಕೆ, ಎಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು.
ಎಲ್ಲ ವರ್ಕ್ ಎಲ್ಲ ಐತೆ.
ಶೀಟ್ ಕವರ್ ಆಗಿರ್ಬೋದು, ಕೆಳಗಡೆ ಮ್ಯಾಟ್ ಆಗಿರ್ಬೋದು, ಎಲ್ಲ ವರ್ಕ್ ಫುಲ್ ಐತ್ರಿ?
ಎಲ್ಲ ಎಲ್ಲ ವರ್ಕ್ ಐತೆ.
ಓಕೆ ಸರ್, ಏನು ಬರ್ತೈತೆ ನಮ್ಮ ಕೈಯಲ್ಲಿ ಮೈಲೇಜು?
ಸರ್, ಮೈಲೇಜು ಒಂದು 17ವರೆಗೆ ಬರ್ತದೆ ಸರ್.
17 ತನಕ ಬರ್ತೈತೆ ರೀ?
17.
ಓಕೆ, ಪೆಟ್ರೋಲ್?
16, 17 ಬರ್ತದೆ. Petrol sir, petrol VXI.
Okay ರೀ ಸರ್. ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಪ್ರೈಸು 2.90 ಸರ್.
2,90,000 ಹೇಳ್ತಾ ಇದ್ದೀರಾ?
90,000.
ಓಕೆ, ಮಾಡಲ್ ಬಂದುಬಿಟ್ಟು 2013 ಮಾಡಲು. ತಾವು ಆಲ್ರೆಡಿ ಐದಾಗಿದ್ರೆ ಓನರು, ಗಾಡಿ ತೊಗೊಳೋರು ಆರು ಓನರ್ ಆಗ್ತಾರೆ ರೀ.
ಹೌದು.
ಓಕೆ, 2,90,000 ರೇಟ್ ಆಗುತ್ತೆ. ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯಬಲ್ ಏನು ಮಾಡ್ಕೊಡ್ತೀರಾ?
ಒಂದು 10,000 ಕಡಿಮೆ ಮಾಡ್ತೀವಿ ಸರ್.
ಓಕೆ, 2.80ರ ತನಕ ಗಾಡಿ ಕೂಡ ರೆಡಿ ಇದ್ದೀರಾ?
ಒಂದು 2.80ರಿಂದ ಕೊಡೋಕೆ ರೆಡಿ ಇದ್ದೀವಿ.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ 2.80ರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ಅದರಲ್ಲೂ ಒಂದು 5-10 ಸಾವಿರ ಕಡಿಮೆ ಮಾಡ್ತೀವಿ ಸರ್. ನಿಮ್ಮ ಕಡೆಯಿಂದ ಬಂದರೆ, ನಿಮ್ಮ ಕಡೆಯಿಂದ ಬಂದರೆ.
ಓಕೆ ರೀ ಸರ್. ಓಕೆ. ಗಾಡಿ ಇರುವಂಥ ಲೊಕೇಶನ್ ರೀ?
ಶ್ರೀರಂಗಪಟ್ಟಣ ಸರ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇನೆ.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ ಸರ್.
ಸರಿ sir, okay sir.
Thank you sir.
Thank you.